Renukacharya ಅವರನ್ನ ಪಕ್ಷದಿಂದ ಉಚ್ಚಾಟಿಸುವಂತೆ ಹೊನ್ನಳ್ಳಿ ನ್ಯಾಮತಿ ಅವಳಿ ತಾಲೂಕಿನ ಮುಖಂಡರು ಹೇಳಿದ್ದು, ಇದಕ್ಕೆ ನೋ ಕಾಮೆಂಟ್ಸ್ ಎಂದು ಮಾಜಿ ಸಚಿವ ಎಂಪಿ Renukacharya ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಯತ್ನಾಳ್ ವಿಚಾರವಾಗಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳ ಜೊತೆ ನಾಲ್ಕು ಗೋಡೆಯ ಮಧ್ಯೆ ಕುಳಿತು ಮಾತನಾಡಿದ್ದೇವೆ. ಪರ ವಿರೋಧ ಚರ್ಚೆ ಮಾಡಬೇಡಿ ಎಂದು ರಾಜ್ಯಾಧ್ಯಕ್ಷರು ಹೇಳಿದ್ದು, ರಾಷ್ಟ್ರೀಯ ನಾಯಕರೇ ಇದರ ಬಗ್ಗೆ ತೀರ್ಮಾನ ಕೈಗೊಳ್ಳುತ್ತಾರೆ ಎಂದರು.
ಹೊನ್ನಳ್ಳಿಲಿ Renukacharya ಹಟಾವೋ ಅಂತಂದು ಹೇಳ್ತಾರೆ, ಏನೇನು ಮಾಡ್ತಾರೆ?
ಬಿಟ್ಟಾಡ ಅಣ್ಣ, ಸುಮ್ಮನೆ ಯಾಕೆ?
ಉಚ್ಚಾಟನೆ ಮಾಡ್ಬೇಕಂತ.
ನೋ ಕಾಮೆಂಟ್ಸ್, ನೋ ಕಾಮೆಂಟ್ಸ್.
ಅದ್ರ ಬಗ್ಗೆ ನೋ ಕಾಮೆಂಟ್.
ಈಗಾಗಲೇ ಹೊನ್ನಾಳಿ ಮಂಡಲ ಅಧ್ಯಕ್ಷ ಮುಖಂಡರು ಉತ್ತರ ಕೊಟ್ಟಿದ್ದಾರೆ, ನಮ್ಮ davanagere ಪಕ್ಷದ ಮುಖಂಡರು ಉತ್ತರ ಕೊಟ್ಟಿದ್ದಾರೆ. ನಾನಂಥವ್ರಿಗೆಲ್ಲ ಉತ್ತರ ಕೊಡಲ್ಲ. ರಾಜ್ಯದ ಅಧ್ಯಕ್ಷರು ಮಾಡಿದ್ದು ನಾವ್ಯಾರು ಅಲ್ಲ. ನಾನು ಪ್ರತಿ ದಿವಸ ಅದನ್ನೇ ಮಾತಾಡಲ್ಲ. ಯಾರ್ಯಾರು ಸೀರಿಯಲ್ ಥರ ಮಾತಾಡ್ತಾರೆ ಅದಕ್ಕೆ ಉತ್ತರ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯದ ಉಸ್ತುವಾರಿಗಳು ಸ್ಪಷ್ಟವಾಗಿ ಸಂದೇಶ ಕೊಡಿದರೆ, ನಮ್ಮ ರಾಜ್ಯದ ಅಧ್ಯಕ್ಷ ಹೇಳಿದರೆ ಪರ ವಿರೋಧಿಗಳು ಹೇಳಿಕೆಯಲ್ಲಿ ಬರಬಾರ್ದು. ನಿನ್ನೆ ದಿವಸ ನಾಲ್ಕು ಗೋಡೆ ಮಧ್ಯೆ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಭೇಟಿ ಮಾಡಿ ಈ ರಾಜ್ಯದ ಕಾರ್ಯಕರ್ತರ ಮುಖಂಡರ ಪ್ರಜ್ಞಾವಂತ ಮತದಾರ ಭಾವನೆಗಳನ್ನು ವ್ಯಕ್ತಪಡಿಸಿದ್ದೀವಿ. ನಾನು ಮಾಧ್ಯಮದ ಮುಂದೆ ಬಹಿರಂಗವಾಗಿ ಯಾವುದನ್ನು ಮಾತಾಡಲ್ಲ. ನಮ್ಮ ರಾಜ್ಯದ ಅಧ್ಯಕ್ಷ ಸ್ಪಷ್ಟವಾಗಿ ಹೇಳಿದರೆ ಪರ ವಿರೋಧ ಚರ್ಚೆಗಳು ಬೇಡ, ಅನಗತ್ಯವಾಗಿ ಹೇಳಿಕೆಗಳು ಬೇಡ ಅಂತ ಹೇಳಿದರೆ, ನಾವೇನಾದರೂ ಪರವಾಗಿ ಮಾತಾಡಿದರೆ ಮತ್ತೆ ಒಂದು ರೀತಿ ತಪ್ಪು ಸಂದೇಶ ಹೋಗುತ್ತೆ, ರಾಜ್ಯದ ಅಧ್ಯಕ್ಷರ ಮುಜುಗರ ಆಗುತ್ತೆ, ನಮ್ಮ ರಾಷ್ಟ್ರೀಯ ನಾಯಕರಿಗೆ ಮುಜುಗರ ಆಗುತ್ತೆ.
ಕೇಳಿಲ್ಲ ಕೇಳಿಸ್ತಿಲ್ಲ ಅಣ್ಣ.
ಹಾಗಾಗಿ ಯಾವುದೇ ಗೊಂದಲವಾದ ಹೇಳಿಕೆಯನ್ನು ಕೊಡಲ್ಲ. ನಮ್ಮ ರಾಷ್ಟ್ರೀಯ ನಾಯಕರು ಎಲ್ಲವನ್ನು ಕಾದು ನೋಡ್ತಾರೆ, ತೀರ್ಮಾನ ಮಾಡ್ತಾರೆ. ಧನ್ಯವಾದಗಳು.